ಹಾಯ್ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ Sunitha Suni. ತುಂಬ ದಿನಗಳ ನಂತರ ಮತ್ತೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ನಮ್ಮ ಅಣ್ಣನ ಮನೆ ಹರಿಕತೆ ಇದೆ, ಸೊ ಹಾಗಾಗಿ ಅಲ್ಲಿಗೆ ಹೊರಡೋಣ ಅಂತ ರೆಡಿಯಾಗಿದ್ದೀನಿ. ಸೊ ಇವತ್ತು ಶುಕ್ರವಾರ ಆಗಿದೆ. ಸೊ ಹಾಗಾಗಿ ನಾವು ಇವತ್ತು ನಮ್ಮ ಅಣ್ಣನ ಮನೆ ಹರಿಕತೆ ನೋಡಿಕೊಂಡು ಬೆಳಗ್ಗೆ ಬರ್ತೀವಿ. ಹರಿಕತೆ ಅಂದರೆ ಶನಿ ಮಹಾತ್ಮನ ಕತೆ. ಹಾಗಾಗಿ ನಾವು ಇವತ್ತು ಹರಿಕತೆ ಕೇಳೋಣ ಅಂತ ಹೊರಟಿದ್ದೀವಿ. ನಾನು, ನಮ್ಮಮ್ಮ, ದೊಡ್ಡಮ್ಮ ಎಲ್ಲ ಬರ್ತಾರೆ. ಸೊ ಅಷ್ಟೊತ್ತಿಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಹಾಗೆ ನೋಡಿ, ಇವತ್ತು ಸಿಂಪಲಾಗಿ ಇಷ್ಟು ಪೂಜೆ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದು. ಇದು ನೈಟ್ ಇರೋ ಕಾರಣ ನಾವು ಇವಾಗ ಈಗ ಹೊರಟಿದ್ದೀವಿ. ನಾನೊಬ್ಬಳೇ ಹೋಗ್ತಾಯಿದ್ದೀನಿ, ಹುಡುಗರು ಯಾರೂ ಬರ್ತಾಯಿಲ್ಲ ಇವತ್ತು. ಸೊ ನಾವೇ ಜೊತೇಲಿ ಮನೆ ಕೆಲಸ ಬೇರೆ ನಡೀತಾ ಇದೆಯಲ್ಲ, ಹಾಗಾಗಿ ನಾವು ಸಂಜೆ ಮೇಲೆ ಹೋಗ್ತಾಯಿದ್ದೀವಿ. ಈಗ ನಮ್ಮನೆ ಕೆಲಸ ಎಲ್ಲಿವರೆಗೂ ಬಂತು ನೋಡೋಣ ಬನ್ನಿ. ಇದು ನೋಡಿ ನಮ್ಮನೆ ಪ್ಯಾಸೇಜ್. ಕಲರ್ ಚೆನ್ನಾಗಿದೆಯಲ್ವಾ, ವೈಟ್ ಆ್ಯಂಡ್ ಬ್ಲೂ. ಕೆಲಸ ನಡೀತಾ ಇದೆ. ಇದೆಲ್ಲ ಗೋಡೆಗೆ ಹಾಕಿರೋ tiles, white colour and black colour. Next ಇದೊಂದು ದೊಡ್ಡ ಹಾಲ್ ಇದೆ, ತುಂಬಾ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರುತ್ತೆ. ಇದು ನಮ್ಮನೆ ಕಿಚನ್. ಇದು ನಮ್ಮನೆ ದೇವ್ರ ಮನೆ. ಇದಾದಮೇಲೆ ನೆಕ್ಸ್ಟು ಇದು ನಮ್ಮನೆ ಬೆಡ್ರೂಮ್. ಇದು ವಾರ್ಡ್ರೋಬ್ಗೆ ಅಂತ ಜಾಗ ಬಿಟ್ಟಿರೋದು. ನೆಕ್ಸ್ಟ್ ಎರಡಕ್ಕೂ ಬಾತ್ರೂಮ್ ಇದೆ. ಸೊ ಇದು ನಮ್ಮನೆ ದೊಡ್ಡ ಹಾಲು. ಮತ್ತು ಇದು ಮೇಲ್ಗಡೆ ಎಲ್ಲ ವೈರಿಂಗ್ ಮಾಡೋಕ್ಕೆ ಯು ವಿ ಎ ಪಿ ಮಾಡೋದಕ್ಕೆ ರೆಡಿಯಾಗಿದೆ. ಫೈನಲಿ ನಮ್ಮ ಮನೆ ಲುಕ್ ಈ ಥರ ಕಾಣಿಸ್ತಾ ಇದೆ. ಈ ಥರ ರೆಡಿಯಾಗಿದೆ ನೋಡಿ ನಮ್ಮ ಇದು ದೇವ್ರ ಮನೆ. ಇದೇ ನೋಡಿ ಕಿತ್ನಳ್ಳಿ ಚಾಮುಂಡಿ ನಗರ. ಈಗ ನಮ್ಮ ಅಣ್ಣವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹಬ್ಬಕ್ಕೆ. ಫೈನಲಿ ಇವ್ರ ಮನೆಗೆ ಬಂದ್ವಿ ನೋಡಿ. ಎಲ್ಲರೂ ಎನ್ನ ಬಂದಿಲ್ವಾ?
ನಿನ್ಗೆ ಯಾಕೆ ಆಮೇಲೆ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಡುಗೆ ಮಾಡ್ತಾ
ಅಡುಗೆ ಮಾಡೋದು ಹೇಳ್ತೀರಾ?
ಏನು ಅಡುಗೆ ಮಾಡ್ತಾ ಇದ್ದೀರಾ?
ಪಲಾವ್, ಒಬ್ಬಟ್ಟು, ಒಬ್ಬಟ್ಟು, ಪಲಾವ್, ಪಲ್ಯ.
ಪಲಾವ್. ಹಾಂ, ಒಬ್ಬಟ್ಟು, ಪಲಾವ್, ಪಲ್ಯ ಎಲ್ಲ ಮಾಡ್ತಾ ಇದ್ದೀರಾ? ಹೆಂಗಿದೆ ರುಚಿ ನೋಡ್ಬಿಟ್ಟು ಹೇಳ್ತೀವಿ ಅಲ್ವಾ? ಹ್ಞೂ, ಇದೇನಿದು?
ಆ, ಇದು ಹುಳಿಕೆ ಪಲ್ಯ.
ಇದಾ?
ಹಾ,
ಇದು ಹುಳ್ಳಿಕಾಯಿ ಪಲ್ಯ ಅಂತೆ ನೋಡಿ.
ಅದೇ ಪಲಾವು, ಬೆಂಕಿ ಪಲಾವ್ ಇದು.
ಪಲಾವು ಪಲಾವು ರೆಡಿ ಆಗ್ಬಿಟ್ಟೈತಾ ನೋಡಿ ಪಲಾವು.
ಅಲ್ಲೇ ಅಲ್ಲಿ ಅದು ಬೇ ಇದು ಮಾಡ್ತವ್ರೆ.
ಇದೇನು ನೀರು ಕುದಿಸ್ತಾರದು?
ಅದು ಕಾಳು ಹುಳಿ ಎಲ್ಲ ಅಲ್ಲದೆ ಎಲ್ಲ ಪಾತ್ರೆ ಇಟ್ಕೊಂಡು ಇವ್ ಕೇಳ್ರಿ.
ಹೌದಾ? ಎಲ್ಲಾನು ಹಿಡ್ಕೊಬಿಡ್ತೀನಿ.
ಭಟ್ರು ಭಟ್ರು ಹಿಡ್ಕೊಳ್ರಿ.
ಯಾರು ಭಟ್ರು? ಇವರೇನಾ? ಇದು ಕಾಳುಗೊಜ್ಜು, ಇದು ಸಾಂಬಾರು, ಇದೇನು ರೈಸು, ವೈಟ್ ರೈಸ್ ಎಲ್ಲ ರೆಡಿ ಆಗಿದೆ. ಇವರೇ ಭಟ್ರು. ಇದೇ ಮನೆ. ಹಾಂ, ಬಕೆಟ್ ಹತ್ರ ನೀವು ಬಕೆಟ್ ತಗೊಳ ಇಕ್ಕು, ಏನು ಕಟ್ತೀಯ ನೋಡಿ. ನಾನು ಹೆಂಗೆ ಸೀರೆ ಉಡ್ಸಿದ್ದೀನಿ ಮೇಘ
ರೆಡಿ ಆಯ್ತಾಗಿದೆ.
ನೋಡು ನೋಡು ಹೆಂಗೆ ರೆಡಿ ಆಗಿದೆ, ಹೆಂಗೆ ಸೀರೆ ಉಡ್ಸಿದ್ದೀನಿ ನೋಡು.
ತಲೆ ಬಾಚಿಲ್ಲ,
ತಲೆ ಬಚ್ಚಿಲ್ಲ. ಫೈನಲ್ ಟಚ್ ಹೆಂಗೆ ಕೊಡ್ತಾರೆ ನೋಡೋಣ. ನೋಡಿ, ಇವ್ರ ಮನೇಲಿ ಇವತ್ತೇ ಲಕ್ಷ್ಮಿ ಕೂರಿಸಿದ್ದಾರೆ. ಯಾವ ಥರ ಕೂರಿಸಿದ್ದಾರೆ ಅಂತ. ಇದು ಪೂಜೆಗೆಲ್ಲ ಶನಿಮಾತ್ಮನಿಗೆ ಹೂವು ಅಲಂಕಾರ ಮಾಡಬೇಕಲ್ಲ ಥರ. ನಮ್ಮ ದೊಡ್ಡಮ್ಮ ಗುರುಪ್ರೇಶ ಮಾಡ್ತೈತೆ ಅಂತ. ನಮ್ಮಮ್ಮ ರಂಗೋಲಿ ಬಿಡ್ತೈತೆ ಕತ್ತೈತಮ್ಮ.
ರಂಗೋಲಿ ಬಿಡ ನಡಿ, ರಂಗೋಲಿ ಬಿಡ್ಬೇಕಲ್ಲ ನೀನು, ಮಡಿಗೆ ಕೂತ್ ನೋಡು.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸಾಕು ಇರೋ ಮನೇಲಿ.
ನಮ್ಮ ದೊಡ್ಡಮ್ಮ ಬೈತೈತೆ.
ಮನೇಲಿ ಇರೋ ಸಾಕು.
ಹೆಂಗೆ ಬೈತೈತೆ ನೋಡ್ರಿ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಇವ್ರು ಬರೀ ಮಕ್ಕ ಮುಚ್ಕೋತಾರೆ. ಮೀರ ಮೀರ ಮಿಂಚ್ತಾ ಇತ್ತು ಮನೆ ಒಂದು ರೌಂಡ್ ನೋಡು ಎಷ್ಟು ಚೆನ್ನಾಗಿ ಕಲರ್ ಕಲರ್ ಲೈಟಲ್ಲಿ ಮಿಂಚ್ತಾ ಐತೆ.
ಮನೆ ಮಿಂಚ್ತದ.
ನೋಡಿ, ದೇವ್ ಶನಿದೇವ ಫೋಟೋಕ್ಕೆ ಅಲಂಕಾರ ಮಾಡ್ತಾರೆ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ, ಅದ್ರೊಳಗೂ ಸರಿಯಾಗಿ ಕಾಣ್ತಿರ್ಲಿಲ್ಲ. ಕರೆಂಟ್ ಬಂದಮೇಲೆ ತೋರಿಸ್ತೀನಿ ಯಾವ ಥರ ರೆಡಿಯಾಗಿದೆ ಫೋಟೋ ಅಂತ. ಈಗ ಕರೆಂಟ್ ಬಂತು ನೋಡಿ, ಈ ಥರ ರೆಡಿಯಾಗಿದೆ ಫೋಟೋ, ಯಾವ ಥರ ರೆಡಿಯಾಗಿದೆ ಅಂತ. ಕತೆ ಬೇರೆ ನಡೀತಿತ್ತು, ಕರೆಂಟ್ ಹೋಗೋದು ಬರೋದು ಮಾಡ್ತಿದ್ರು. ಪಾಪ ಪೂಜೆ ಮಾಡೋಕ್ಕೆ ಹೇಳಿದಾಗ ಒಂದು ಸರಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಕರೆಂಟೇ ಹೋಯ್ತು.
ಅಂತವರಿಗೆ ಸಕಲ ಭಾಗ್ಯದಲ್ಲಿ ನಾನು ಪರಿಪರಿಯಾಗಿ ಕಾಡಿಸಿ ನರಳಿಸಿ ನೋಯಿಸಿ ಪರಿಪರಿಯಾಗಿ ಕಷ್ಟವನ್ನು ಕೊಡ್ತೇನೆ ಎಂಬುದಾಗಿ.
ಹೌದು, ಯಾವ
ಮೊದಲಿಗೆ ರಾಹು ಕೇತು ಪೂಜೆ ನಡೀತಿತ್ತು. ಎಲ್ಲ ಪೂಜೆ ನಡೆಯೋ ಟೈಮ್ಗೆ ಕರೆಂಟ್ ಹೋಗೋದು ಬರೋದು ಮಾಡ್ತಿತ್ತು. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
ಆಡಿದ ಮಾತನು ಆನೆಸೆಗಾಯೋ ಶನಿದೇವಾ. ಕಾಯೋ ದೇವಾ. ದೇವಾ.
ಆ ದೇವಾ.
ಈಗ ಬಸ್ಸಿಂದ ಬಂದು ಈಗ ನಮ್ಮ ಮನೆ ತಲುಪ್ತು. ಈ ಬ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.